ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ತೊಂದರೆಗಳು ಎದುರಾಗುವ ಮುನ್ನ ದೇವರು ಈ ಕನಸುಗಳನ್ನ ನೀಡುತ್ತಾನೆ. ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಅಥವಾ ತೊಂದರೆಗಳು ಎದುರಾಗುವ ಮುನ್ನ, ಕೆಟ್ಟ ದಿನಗಳು ಆರಂಭವಾಗುವ ಮುನ್ನ ದೇವರು ನಮ್ಗೆ ಈ ರೀತಿಯ ಸೂಚನೆಗಳನ್ನ ಕನಸಿನ ಮೂಲಕ ನೀಡುತ್ತಾನೆ. ಸ್ವಪ್ನಶಾಸ್ತ್ರದಲ್ಲಿ ಕನಸುಗಳನ್ನ ಮುಂದೆ ಬರುವ ಸಮಸ್ಯೆಗಳನ್ನ ಅಥವಾ ತೊಂದರೆಗಳನ್ನ ಸೂಚಿಸುವ ಸಾಧನವೆಂದು ಪರಿಗಣಿಸಲಾಗಿದೆ. ಕೆಲವೊಂದು ಕನಸುಗಳು ಶುಭ ಕನಸುಗಳಾದರೆ ಇನ್ನು ಕೆಲವೊಂದು ಅಶುಭ ಸೂಚನೆಯನ್ನು ನೀಡುವಂತಹ ಕನಸುಗಳಾಗಿರುತ್ತೇವೆ. ನಾವು ನಿದ್ರಾವಸ್ಥೆಯಲ್ಲಿ ಕಂಡಂತಹ ಅದೆಷ್ಟೋ ಕನಸುಗಳನ್ನ ನಾವು ಮರೆತಿರಲು ಸಾಧ್ಯ ಇದೆ. ಕೆಲವೊಂದು ಕನಸುಗಳನ್ನ ಮರೆಯಬೇಕೆಂದರೂ ನಮ್ಮ ಮನಸ್ಸಿನಲ್ಲಿ ಅದು ಉಳಿದು ಬಿಡುತ್ತೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಯಾವೆಲ್ಲ ಕನಸುಗಳು ಮುಂದೊಂದು ದಿನ ನಮ್ಮ ಜೀವನದಲ್ಲಿ ಎದುರಾಗಬಹುದಾದಂತಹ ಸಮಸ್ಯೆಗಳನ್ನ ಅಥವಾ ತೊಂದರೆಗಳನ್ನ ಸೂಚಿಸುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳಿಯೋ. ಒಂದು, ಜೈಲಿನಲ್ಲಿ ನೀವಿರುವಂತೆ ಕನಸು. ನಿಮ್ಮ ಕನಸಲ್ಲಿ ನಿಮ್ಮನ್ನ ನೀವು ಜೈಲಲ್ಲಿ ಇರುವಂತೆ ನೋಡುವುದು ಅಂದ್ರೆ ಅದು ಶುಭವಲ್ಲ. ನೀವು ಯಾವುದೇ ತಪ್ಪನ್ನ ಮಾಡದೆ ಜೈಲಿನಲ್ಲಿ ಇರುವಂತೆ ಕನಸನ್ನು ನೋಡಿದ್ರೆ ಅದು ನಿಮ್ಮ ಮೇಲೆ ನಕಾರಾತ್ಮಕ ಶಕ್ತಿಗಳು ಪ್ರಭಾವ ಬೀರಲು ಪ್ರಯತ್ನಿಸುತ್ತಿರುವುದನ್ನ ಸೂಚಿಸುತ್ತೆ. ಇದರರ್ಥ ನಿಮ್ಮ ಮೇಲೆ ನಕಾರಾತ್ಮಕ ಶಕ್ತಿ ಸೇರಿಕೊಳ್ಳುವುದು, ನಿಮ್ಮ ಮನಸ್ಸಿನಲ್ಲಿ ದೇವರ ಮೇಲಿದ್ದ ಭಕ್ತಿ ಕಡಿಮೆಯಾಗುವುದು, ಕೆಟ್ಟ ಕೆಲಸಗಳಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳುವಿರಿ. ಕನಸಿನಲ್ಲಿ ನೀವು ನಿಮ್ಮ ಬಾಯಿಯನ್ನ ಅಥವಾ ಕುತ್ತಿಗೆಯನ್ನ ಹಿಸುಕಿದಂತೆ ಕನಸನ್ನು ನೋಡುವುದು ಕೂಡ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮೇಲೆ ಪ್ರಭಾವ ಬೀರಲಿದೆ ಎಂಬುದರ ಸೂಚನೆ ಆಗಿರುತ್ತೆ. ಎರಡು, ಕನಸಲ್ಲಿ ಈ ಪ್ರಾಣಿಗಳನ್ನ ನೋಡುವುದು. ಕನಸಲ್ಲಿ ಒಂದು ವೇಳೆ ನೀವು ಬೆಕ್ಕನ್ನ ನೋಡಿದ್ರೆ ಅಂತಹ ಕನಸನ್ನ ಕೂಡ ಕೆಟ್ಟ ಕನಸಂತ ಹೇಳಲಾಗುತ್ತೆ. ಬೆಕ್ಕಿನ ಕನಸನ್ನ ನೋಡಿದ್ರೆ ಅಥವಾ ಕನಸಲ್ಲಿ ನೀವು ಬೆಕ್ಕನ್ನ ನೋಡಿದ್ರೆ ಯಾವುದೋ ವ್ಯಕ್ತಿ ನಿಮಗೆ ದ್ರೋಹವನ್ನ ಮಾಡಲಿದ್ದಾರೆ ಎಂಬುದಾಗಿದೆ. ಇದರ ಹೊರತಾಗಿ ನಿಮಗೆ ಕೆಟ್ಟ ದಿನಗಳು ಪ್ರಾರಂಭವಾಗುವ ಮುನ್ನ ಇಂತಹ ಅಶುಭ ಕನಸುಗಳು ಬೀಳುತ್ತೆ. ಬೆಕ್ಕುಗಳಲ್ಲದೆ ಕ್ರೂರ ಪ್ರಾಣಿಗಳ ದಾಳಿಯು ಅಶುಭ ಕನಸಾಗಿರುತ್ತೆ. ಮೂರು, ಇಂತಹ ಕೋಣೆಯಲ್ಲಿ ಸಿಲುಕಿಕೊಂಡಿರುವಂತಹ ಕನಸು. ನಿಮ್ಮ ಕನಸಲ್ಲಿ ನೀವು ಯಾವುದೋ ಒಂದು ದಟ್ಟವಾದ ಕತ್ತಲ ಕೋಣೆಯಲ್ಲಿ ಸಿಲುಕಿಕೊಂಡಂತೆ ಕನಸನ್ನು ನೋಡಿದ್ರೆ ಅಥವಾ ಯಾವುದೋ ಒಂದು ಕಟ್ಟಡದಲ್ಲಿ ಲಾಕ್ ಆಗಿರುವಂತೆ ಕನಸನ್ನು ನೋಡಿದ್ರೆ ಅದು ನಿಮಗೆ ದುಷ್ಟ ಶಕ್ತಿಗಳು ಕೊಡಬಹುದಾದ ಕಾಟವನ್ನ ಸಂಕೇತಿಸುತ್ತೆ. ಇಂತಹ ಸ್ಥಳಗಳಿಂದ ನಿಮ್ಗೆ ಹೊರಬರಲು ಕೂಡ ಸಾಧ್ಯವಾಗದೆ ಇರುವಂತಾದ್ರೆ ಅದು ದುಷ್ಟಶಕ್ತಿಗಳ ಕಾಟವೇ ಆಗಿರುತ್ತೆ. ನಾಲ್ಕು, ಜೇಡರ ಕನಸು. ನೀವು ನಿಮ್ಮ ಕನಸಲ್ಲಿ ಜೀವನದಲ್ಲಿ ತೊಂದರೆಗಳನ್ನ ಎದುರಿಸುವ ಮುನ್ನ, ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬಿರುಗಾಳಿಯನ್ನು ಏಳಿಸುವ ಮುನ್ನ ನೀವು ನಿಮ್ಮ ಕನಸಲ್ಲಿ ಕೆಟ್ಟ ಕನಸುಗಳಾದ ಜೇಡರ ಹುಳುಗಳನ್ನ ಮತ್ತು ಜೇಡರ ಬಳೆಯನ್ನ ನೋಡುತ್ತೀರಾ. ಕನಸಲ್ಲಿ ಎಷ್ಟು ಜೇಡಗಳನ್ನ ನೋಡುತ್ತೀರಿ ಎಂಬುದರ ಆಧಾರದ ಮೇಲೆ ಸಮಸ್ಯೆಗಳನ್ನ ಎಣಿಸಲಾಗುತ್ತೆ. ಹೆಚ್ಚು ಜೇಡಗಳನ್ನ ನೋಡಿದ್ರೆ ಹೆಚ್ಚು ಸಮಸ್ಯೆಗಳು ಎದುರಾಗುವುದು ಅಂತ ಅರ್ಥ.
5. ಇದು ಮರಣದ ಸೂಚನೆ. ಕನಸಲ್ಲಿ ಡ್ರಮ್ ಬಾರಿಸುವುದು, ಇನ್ನು ಪ್ರಯಾಣ ಮಾಡುವ ಕನಸು, ತಲೆ ಬೋಳಿಸಿಕೊಳ್ಳುವ ಕನಸುಗಳನ್ನು ನೋಡುವುದು ಶುಭವಲ್ಲ. ಇದು ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಸಾವಿಗೀಡಾಗಬಹುದು ಎಂಬುದನ್ನು ಸೂಚಿಸುತ್ತೆ. ಇದು ಕುಟುಂಬದ ಸದಸ್ಯರ ಮರಣದ ಸೂಚನೆಯಾಗಿದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ.